ಎಲ್ಲರಿಗೂ ನಮಸ್ಕಾರ. Welcome back to Shilpa Abhilash YouTube channel. ಎಲ್ಲರಿಗೂ ನಾಡ ಹಬ್ಬ ದಸರಾದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ನೀವು ಅಂದ್ಕೊಂಡಿರೋದನ್ನೆಲ್ಲ ಈಡೇರಿಸಿ ಆಯಸ್ಸು, ಆರೋಗ್ಯ, ಯಶಸ್ಸು, ಕೀರ್ತಿ ಎಲ್ಲದನ್ನು ಕೊಟ್ಟು ಕಾಪಾಡಲಿ. ಹಾಗೆ ದೇಶಕ್ಕೆ ಒಳ್ಳೆ ಮಳೆ ಬೆಳೆ ಸಮೃದ್ಧಿಯಿಂದ ಕೂಡಿರಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 10 ದಿನಗಳು ಮೈಸೂರು ದಸರಾದಲ್ಲಿ ಏನೆಲ್ಲ ಇರುತ್ತೆ, ಎಲ್ಲೆಲ್ಲ ಹೋಗಿ ಏನೆಲ್ಲ ನೋಡ್ಬೋದು ಅನ್ನೋ ಕೆಲವೊಂದು ಇನ್ಫಾರ್ಮೇಷನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅದರಲ್ಲೂ ನನಗಂತೂ ತುಂಬಾ ಖುಷಿ. ಹುಟ್ಟಿ ಬೆಳೆದಿದ್ದು ಮೈಸೂರು ಅಂತ ಹೇಳ್ಕೊಳ್ಳೋದಕ್ಕೆ ಒಂಥರ ಹೆಮ್ಮೆ ಆಗತ್ತೆ. ಇನ್ನು ಈ 10 ದಿನ ಮೈಸೂರು ಜನ ಸಾಗರದಿಂದ ತುಂಬಿರುತ್ತೆ. ಎಲ್ಲಿ ನೋಡಿದ್ರು ಜಾತ್ರೆ ಥರನೇ ಇರುತ್ತೆ, ಸಡಗರ ಸಂಭ್ರಮದಿಂದ ಮನೆ ಮಾಡಿರುತ್ತೆ. ಈ ಎಲ್ಲ ಸಡಗರ ಸಂಭ್ರಮನ ನೋಡೋದು ಒಂದು ಕಣ್ಣಿಗೊಂದು ಹಬ್ಬನೇ ಅಂತಲೇ ಹೇಳ್ಬೋದು. ಅಕ್ಟೋಬರ್ ತಿಂಗಳು ಬಂತು ಅಂದರೆ ದಸರಾ. ಎಲ್ಲ ಮಕ್ಳುಗಳನ್ನು ಅಜ್ಜಿ ಮನೆ ಮೈಸೂರಾಗಿದ್ದರೆ ನಡಿ ಅಮ್ಮ ಮೈಸೂರಿಗೆ ಹೋಗೋಣ, ದಸರಾ ನೋಡೋಣ, ಲೈಟಿಂಗ್ಸ್ ನೋಡೋಣ ಅಂತ ಹೇಳಿ ಮಕ್ಳುಗಳೇ ಅಮ್ಮನ ಹೊರಡಿಸ್ಕೊಂಡು ಬರ್ತಾರೆ. ಅದೇ ಥರ ಖುಷಿ ನನ್ನ ಅಕ್ಕನ ಮಗಂಗೂ ಮೈಸೂರು ದಸರಾ ನೋಡೋದಕ್ಕೆ, ಲೈಟಿಂಗ್ಸ್ ನೋಡೋದಕ್ಕೆ ಅಂತ ಮೈಸೂರಿಗೆ ಬರ್ತಾನೆ. ಬಟ್ ಇವಾಗ ಅವನಿಗೊಂದು ಸ್ವಲ್ಪ ಬೇಜಾರೇನು ಅಂದರೆ ನಾನು ಅವನ ಜೊತೆ ಮೈಸೂರಲ್ಲಿಲ್ಲ, ಹಾಗಾಗಿ ನಾನು ಅವನನ್ನು ತುಂಬ ಮಿಸ್ ಮಾಡ್ಕೋತೀನಿ, ಅವನು ನನ್ನನ್ನು ತುಂಬ ಮಿಸ್ ಮಾಡ್ಕೋತಾನೆ ಅಂತಲೇ ಅನ್ಕೋತೀನಿ. ಇನ್ನು ಮೈಸೂರು ದಸರಾದಲ್ಲಿ ಏನೆಲ್ಲ ನೋಡ್ಬೋದು ಅಂದರೆ ನೀವು ಸಂಜೆ 6:30 ಮೇಲೆ ಲೈಟಿಂಗ್ಸ್ ಇರುತ್ತೆ. ಬನ್ನಿ ಮಂಟಪದಿಂದ ಸ್ಟಾರ್ಟ್ ಆಗಿ ಚಾಮುಂಡಿ ಬೆಟ್ಟದವರೆಗೂ ಫುಲ್ ಕಂಪ್ಲೀಟಾಗಿ ಲೈಟಿಂಗ್ಸ್ ಇರುತ್ತೆ. ಹಾಗೆಯೇ ಫ್ಲವರ್ ಶೋ, ಹಾಗೆ ಆಹಾರ ಮೇಳ, ಅದಲ್ಲದೆ ಎಕ್ಸಿಬಿಷನ್ ಪಕ್ಕನೇ ಈ 10 ದಿನದಲ್ಲಿ ಅಲ್ಲಿ ಕುಸ್ತಿ ಪಂದ್ಯಾವಳಿನೂ ಸಹ ನಡೀತಾ ಇರುತ್ತೆ. ಇನ್ನು ಪುಸ್ತಕ ಮೇಳ, ಹಾಗೆ ಕೆಲವೊಂದು ಈವೆಂಟ್ಗಳು ನಡೆಯುತ್ತೆ, ಕಾಂಪಿಟೇಷನ್ಗಳು ನಡೆಯುತ್ತೆ. ಮೈಸೂರು ಮಿತ್ರ ಪೇಪರ್ ನೋಡ್ತಾ ಇದ್ದರೆ ಅದರಲ್ಲಿ ಏನೆಲ್ಲ ಕಾಂಪಿಟೇಷನ್ ಇರುತ್ತೆ, ರಂಗೋಲಿ, ಚಾಮುಂಡಿ ಬೆಟ್ಟ ಹತ್ತೋದು, ಈ ಥರ ಕೆಲವೊಂದು ಕಾಂಪಿಟೇಷನ್ನ ಇಟ್ಟಿರ್ತಾರೆ. ನೀವು ಪಾರ್ಟಿಸಿಪೇಷನ್ ಮಾಡಿ ಇಂಟ್ರೆಸ್ಟ್ ಇರೋರು. ಅದಲ್ಲದೇ ನಾನು ಕಂಡ ಮೈಸೂರು ದಸರಾ ಹೇಗಿತ್ತು, ನನ್ನ ಅನುಭವ ಹೇಗಿತ್ತು ಅಂದರೆ, ಫಸ್ಟ್ ಟೈಮು ನಾವು 3 ಜನ ಅಂದರೆ ಅಮ್ಮ, ಅಪ್ಪ, ನಾನು 3 ಜನ ಗಾಡಿ ತೊಗೊಂಡು ಮೈಸೂರು ಅರಮನೆ ನೋಡಿಕೊಂಡು, ಹಾಗೆ ಫ್ಲವರ್ ಶೋ ನೋಡಿಕೊಂಡು, ಆಹಾರ ಮೇಳ ನೋಡಿಕೊಂಡು ಮನೆಗೆ ಹೋಗಿದ್ದ ಅನುಭವ ಅಂತೂ ಅವತ್ತಿನ ದಿನ ಅಮ್ಮಂಗೆ ಶಿಲ್ಪ ಬರ್ತಿದ್ದಾಳ ನೋಡ್ರಿ ಅಂತ ಅಮ್ಮ ಕೇಳೋದಾದರೆ, ನಾನು ಅಮ್ಮ ಮುಂದೆ ಹೋಗ್ತಿದ್ದಾರಾ ಇಲ್ಲ ಹಿಂದೆ ಬರ್ತಿದ್ದಾರಾ, ಅಯ್ಯೋ ಒಂದೇ ಕಡೆ ಕೂತ್ಕೊಂಡು ಕಾಲು ನೋವು ಬಂತೇನೋ, ಅಷ್ಟು ಗಾಡಿ ಪಕ್ಕ ಪಕ್ಕನೇ ಬರ್ತಿದೆ, ಏನಾಯ್ತೋ ಏನೋ, ಗಾಡಿಗೆ ಯಾರಾದ್ರು ತಗಲಿಸ್ಬಿಟ್ರೋ ಏನೋ ಕಾಲಿಗೆ ಗಾಡಿನ, ಏನಾಯಿತೋ, ಹೇಗೆ ಬರ್ತಿದ್ದಾರೋ ಏನೋ ಅಂತ ಹೇಳಿ ಅವತ್ತಂತೂ ನಮ್ಮ ಮೂರು ಜನದ ಪರಿಸ್ಥಿತಿ ಒಬ್ಬೊಬ್ರಿಗೆ ಏನೇನಾಯಿತು, ಹೇಗೆ ಬರ್ತಾಯಿದ್ದಾರೆ ಅಂತ ಮನಸ್ಸಲ್ಲೇ ತಳಮಳ ಅಂತಲೇ ಹೇಳ್ಬೋದು, ಆ ಥರ ಇತ್ತು.
ಕಂಪ್ಲೀಟಾಗಿ ಅವತ್ತಿನ ದಿನ ನಾವು ಇಡೀ ಮೈಸೂರನ್ನ ಸುತ್ತಾಡಿದ್ದೀವಿ. ಅಮ್ಮ ಪ್ರತಿ ಸಲ ಹೇಳೋರು ಹೋಗೋಣ ಬಾ ಅಂದಾಗ, ಅಯ್ಯೋ ಪ್ರತಿ ಸಲ ನಡೆಯೋದೇನೆ, ಏನು ಹೋಗಿ ನೋಡೋದು ಬಿಡು ಬೇಡ, ಟಿವಿಲೇ ನೋಡಿದ್ರಾಯ್ತು ಅಂತಿದ್ರು. ಆ ವರ್ಷ ಹೋಗಲೇಬೇಕು, ಅಮ್ಮನ ಕರ್ಕೊಂಡು ಹೋಗಬೇಕು ಅಂತ ಹೋಗಿದ್ದು. ತುಂಬಾ ಹೋಗಿದ್ದಕ್ಕೂ ಖುಷಿಯಾಯಿತು. ಆಹಾರ ಮೇಳದಲ್ಲಿ ಹೋಗಿ ಚೆನ್ನಾಗಿ ಊಟನ ಮಾಡಿಕೊಂಡು, ಫ್ಲವರ್ ಶೋದಲ್ಲಿ ಒಳ್ಳೊಳ್ಳೆ ಫೋಟೋನ ತೆಗೆಸ್ಕೊಂಡು, ಹಾಗೆ ಇಡೀ ಲೈಟಿಂಗ್ಸ್ನ ನೋಡ್ಕೊಂಬಂದ್ವಿ. ಇನ್ನು ಮೈಸೂರಲ್ಲೇ ಇರೋರಾದರೆ 9:30 ಮೇಲೆ ಹೋದರೆ ಕೆಲವೊಂದು ಲೈಟಿಂಗ್ಸ್ನ ಆರಾಮಾಗಿ ನೋಡ್ಬೋದು, ಇಲ್ಲ ಅಂದರೆ ಫುಲ್ ಟ್ರಾಫಿಕ್ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗತ್ತೆ. ನನ್ನ ಖುಷಿ ಅನುಭವನ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಹಾಗೆ ಇನ್ನೂ ಯಾರೇ ಎಲ್ಲ ಮೈಸೂರಿಗೆ ಹೋಗಿ ಲೈಟಿಂಗ್ಸ್ನ ನೋಡಬೇಕು ಅಂದ್ಕೊಂಡಿದ್ದೀರಾ, ಹೋಗಿ ಲೈಟಿಂಗ್ಸ್ನ ನೋಡಿ ಈ 10 ದಿನದ ಜಾತ್ರೆನ ಕಣ್ತುಂಬಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.